ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ಕೊನೆಗೂ ನಡೆದಿದೆ. ಅನೇಕ ಅಡೆತಡೆಗಳ ಮಧ್ಯ ಈ ಮದುವೆ ಕೊನೆಗೂ ಸಂಪೂರ್ಣವಾಗಿದೆ. ಆದೀಶ್ವರ್ ಕಾಮತ್ ಕ್ಷಮೆ ಕೇಳಿ ಮುಂದೆ ನಿಂತು ಭಾಗ್ಯಾಗೆ ಮಾತು ಕೊಟ್ಟು ಈ ಮದುವೆಯನ್ನು ಮಾಡಿಸಿದ್ದಾರೆ. ಈ ಮೂಲಕ ಮದುವೆ ನಿಲ್ಲಿಸಬೇಕು ಅನ್ಕೊಂಡಿದ್ದ ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಎಲ್ಲ ಫೇಲ್ ಆಗಿದೆ. ಆದ್ರೆ ಪೂಜಾ ಗಂಡನ ಮನೆಗೆ ಬಂದ ಬಳಿಕ ಇಲ್ಲಿ ಕನ್ನಿಕಾ ದರ್ಬಾರ್ ಶುರುವಾಗಿದೆ. ಈ ಮದುವೆಯನ್ನು ಹೇಗಾದ್ರೂ ನಿಲ್ಲಿಸಬೇಕು ಅಂತ ಮೀನಾಕ್ಷಿ ಕನ್ನಿಕಾ ಈ ಹಿಂದೆ ಮಾಡಿದ ಎಲ್ಲ ಪ್ಲಾನ್ ಫ್ಲಾಪ್ ಆಯಿತು. ಭಾಗ್ಯಳನ್ನ ಎಮೋಷನಲ್ ಆಗಿ ಕುಗ್ಗಿಸೋದಕ್ಕೆ ಮಾಡಿದ ಯೋಜನೆ ಕೂಡ ನಡೀಲಿಲ್ಲ. ತನ್ನೆಲ್ಲ ಯೋಜನೆ ವಿಫಲವಾದ ಬಳಿಕ ಮೀನಾಕ್ಷಿ ಈ ಮದುವೆ ಆಗ್ಲಿ, ಆ ಪೂಜಾ ನಮ್ಮ ಮನೆಯಲ್ಲಿ ಅದು ಹೇಗೆ ಸಂತೋಷವಾಗಿ ಇರ್ತಾಳೆ ಅಂತ ನಾನು ನೋಡ್ತೀನಿ, ಅವಳಿಗೆ ನರಕ ದರ್ಶನ ಮಾಡ್ತೇನೆ ಅಂತ ಹೇಳಿದ್ದು. ಅದರಂತೆ ಪೂಜಾ ರಾಮದಾಸ್ ಕಾಮತ್ ಮನೆಗೆ ಬಲಗಾಲಿಟ್ಟು ಒಳಗೆ ಬಂದಿದ್ದಾಳೆ. ಆದೇಶ್ವರ್ ರಾಮದಾಸ್ ಹಾಗೂ ಕಿಶನ್ ಪ್ರೀತಿಯಿಂದ ಪೂಜಾಳನ್ನು ಬರಮಾಡ್ಕೊಂಡಿದ್ದಾರೆ. ಆದ್ರೆ ಪೂಜಾಗೆ ಈ ಹೊಸ ಮನೆಯಲ್ಲಿ ಒಂಟಿತನ ಕಾಡ್ತಿದೆ. ಇಷ್ಟು ದಿನ ಭಾಗ್ಯ ಜೊತೆಗಿದ್ದ ಪೂಜಾಗೆ ಆ ಮನೆಯ ನೆನಪು ಕಾಡ್ತಾ ಇದೆ. ಊಟ ಮಾಡಲು ಮನಸ್ಸು ಬರ್ತಾ ಇಲ್ಲ. ಅತ್ತ ಭಾಗ್ಯಗೆ ಕೂಡ ಊಟ ಸೇರ್ತಾ ಇಲ್ಲ. ಊಟ ಮಾಡಲು ಶುರು ಮಾಡಿದಾಗ ತುತ್ತು ಇನ್ನೇನು ಬಾಯಿಗೆ ಇಡಬೇಕು ಅನ್ನೋಷ್ಟೊತ್ತಿಗೆ ಪೂಜಾ ಹೇಗಿದ್ದಾಳೋ, ಅಲ್ಲಿ ಆ ಮನೆಗೆ ಅಡ್ಜಸ್ಟ್ ಆಗ್ತಾಳಾ, ಬೇಸರದಲ್ಲಿದ್ದಾಳಾ ಎಂದೆಲ್ಲ ಭಾಗ್ಯ ಮನಸ್ಸಿಗೆ ಹೋಗಿದೆ. ಅತ್ತ ಪೂಜಾ ತವರು ಮನೆಯಿಂದ ಕೊಟ್ಟ ಸೂಟ್ಕೇಸ್ ತೆರೆದು ನೋಡಿದಾಗ ಅದರಲ್ಲಿ ಭಾಗ್ಯ ಊಟದ ಡಬ್ಬಿ ಇಟ್ಟಿರೋದು ಸಿಗತ್ತೆ. ಇದನ್ನ ನೋಡಿ ಪೂಜಾಗೆ ತುಂಬಾ ಖುಷಿಯಾಗತ್ತೆ. ಅಕ್ಕನನ್ನು ನೆನೆದು ಪೂಜಾ ಅದನ್ನೇ ತಿಂತಾಳೆ. ಬಳಿಕ ಭಾಗ್ಯಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಾಳೆ. ಎಲ್ಲವೂ ಒಳ್ಳೆಯದಿದೆ, ಇಲ್ಲೇನೂ ತೊಂದರೆ ಇಲ್ಲ, ನನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂತ ಹೇಳ್ತಾಳೆ. ಮತ್ತೊಂದೆಡೆ ಪೂಜಾ-ಕಿಶನ್ ಮೊದಲ ರಾತ್ರಿಗೆ ಹೂವಿನ ಅಲಂಕಾರದಿಂದ ರೂಮ್ ರೆಡಿ ಆಗತ್ತೆ. ಆದ್ರೆ ಕನ್ನಿಕಾ ಇದನ್ನು ಕಂಡು ಕೋಪಗೊಂಡಿದ್ದಾಳೆ. ಹಾಸಿಗೆ ಮೇಲಿದ್ದ ಹೂವಿನ ಅಲಂಕಾರವನ್ನೆಲ್ಲ ಹಾಳು ಮಾಡಿದ್ದಾಳೆ. ಆಗ ಆದೀಶ್ವರ್ ಬಂದಿದ್ದು ಕನ್ನಿಕಾಗೆ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ಕನ್ನಿಕಾ ಜಸ್ಟ್ ಸ್ಟಾಪ್ it ಅಂತ, ಏನ್ ಮಾಡ್ತಾ ಇದೀಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಕನ್ನಿಕಾ ನೀನ್ ಏನ್ ಮಾಡ್ತಾ ಇದೀಯಾ, ಏನು ಇದೆಲ್ಲ ಶಾಸ್ತ್ರ ಅಂತ ಕೇಳಿದ್ದಾಳೆ. ಅದಕ್ಕೆ ಆದಿ, ನೀನು ನನ್ಗೆ ಹೇಳೋಕೆ ಬರ್ಬೇಡ, ಯಾವ ಟೈಮ್ನಲ್ಲಿ ಏನ್ ಮಾಡ್ಬೇಕು ಅಂತ ನಿನ್ಗಿಂತ ಚೆನ್ನಾಗಿ ನನ್ಗೆ ಗೊತ್ತು ಅಂತ ಹೇಳಿದ್ದಾನೆ. ಸದ್ಯ ಅನೇಕ ಅಡೆತಡೆಗಳ ಮಧ್ಯೆ ಪೂಜಾ-ಕಿಶನ್ ಮದುವೆ ನೆರವೇರಿದೆ. ಪೂಜಾ ರಾಮದಾಸ್ ಮನೆಗೂ ಬಂದಾಗಿದೆ. ಅತ್ತ ಕನ್ನಿಕಾ ಮೀನಾಕ್ಷಿ ತಾವು ಅಂದುಕೊಂಡಂತೆ ಪೂಜಾಗೆ ಕಿರುಕುಳ ಕೊಡೋದಕ್ಕೆ ಒಂದೊಂದೇ ಆಟ ಶುರು ಮಾಡಿದ್ದಾರೆ. ಇದಕ್ಕೆ ಪೂಜಾ ಹೇಗೆ ತಿರುಗೇಟು ಕೊಡ್ತಾಳೆ, ಭಾಗ್ಯ ಏನ್ ಮಾಡ್ತಾಳೆ, ಕಿಶನ್ ಪೂಜಾ ಮನೆ ಬಿಟ್ಟು ಹೋಗ್ತಾರಾ ಅನ್ನೋದೆಲ್ಲ ಮುಂದಿನ ಸಂಚಿಕೆಯಲ್ಲಿ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.